ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸಲ್ಲಿ ಯಾವುದರ ಕುರಿತು ಚರ್ಚೆ ಮಾಡ್ತಾ ಹೋಗೋಣ ಅಂದರೆ ಸ್ನೇಹಿತರೆ, ಇತ್ತೀಚೆಗೆ ಅಮೇರಿಕ ಇರಾನ್ ಮೇಲೆ ದಾಳಿಯನ್ನು ನಡೆಸಿತು. ಯಾವ ಆಪರೇಷನ್ ಮೂಲಕ ಇರಾನ್ ಮೇಲೆ ದಾಳಿ ಮಾಡಿತ್ತು ಅಂತೇಳಿ ನೋಡೋಣ. ನೆಕ್ಸ್ಟ್, ಇರಾನ್ ಯಾವ್ಯಾವ ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅಂತೇಳಿ ಚರ್ಚೆ ಮಾಡೋಣ. ನೆಕ್ಸ್ಟ್, ಇರಾನ್ ದೇಶದ ಅಡಿಯಲ್ಲಿ ಬರುವ ಮಹತ್ವದ ಜಲಸಂಧಿ ಯಾವುದು ಅಂತೇಳಿ ಚರ್ಚೆ ಮಾಡೋಣ. ನೆಕ್ಸ್ಟ್, ಇಸ್ರೇಲ್ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳು ಯಾವ್ಯಾವು ಅಂತೇಳಿ ಕುರಿತು ಚರ್ಚೆ ಮಾಡ್ತಾ ಹೋಗೋಣ. ನೆಕ್ಸ್ಟ್ ನೋಡಿ, ಅಮೇರಿಕ ಇರಾನ್ ಮೇಲೆ ದಾಳಿಯನ್ನು ನಡೆಸಿತ್ತು. ಯಾವ ಆಪರೇಷನ್ ಮಾಡುವ ಮೂಲಕ ದಾಳಿ ನಡೆಸಿತ್ತು ಅಂತ ಕೇಳಿದಾಗ, ಆಪರೇಷನ್ ಮಿಡ್ನೈಟ್ ಹ್ಯಾಮರ್ ಎಂಬ ಹೆಸರಿನ ಮೂಲಕ ಇರಾನ್ ಮೇಲೆ ದಾಳಿಯನ್ನು ನಡೆಸಿತ್ತು. ಯಾವುದು? ಅಮೇರಿಕ. ನೆಕ್ಸ್ಟ್ ನೋಡಿ, ಮ್ಯಾಕ್ಸರ್ ಟೆಕ್ನಾಲಜೀಸ್ ಬಿಡುಗಡೆ ಮಾಡಿರುವ ಉಪಗ್ರಹ ಚಿತ್ರದಲ್ಲಿ ಇರಾನ್ನ ಇಸ್ಫಹಾನ್ ಪರಮಾಣು ಘಟಕ ಹಾನಿಗೊಂಡಿರುವುದು ಕಂಡುಬಂದಿದೆ. ನೋಡಿ, ಇಲ್ಲಿ ಕ್ವಶನ್ ಏನು ಕೇಳ್ಬೋದು ಅಂದ್ರೆ, ಇಸ್ಫಹಾನ್ ಎಂಬ ಪರಮಾಣು ಘಟಕ ಯಾವ ದೇಶದಲ್ಲಿ ಕಂಡುಬರ್ತದೆ ಕ್ವಶನ್ ಕೇಳ್ತಾನ. ಇರಾನ್ ದೇಶದಲ್ಲಿ. ಇರಾನ್ ದೇಶದ ಹಿಂದಿನ ಹೆಸರು ಏನಾಗಿತ್ತು ಕೇಳಿದಾಗ ಪರ್ಷಿಯಾ ಆಗಿತ್ತು ಸ್ನೇಹಿತರೆ, ಪರ್ಷಿಯಾ. ನೆಕ್ಸ್ಟ್ ನೋಡಿ, ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಮ್ಯಾಪ್ ಏನಾದಲ್ಲ ಮೋಸ್ಟ್ ಇಂಪಾರ್ಟೆಂಟ್, ಇಲ್ಲಿ ಕ್ವಶನ್ ಆಗೇ ಆಗುತ್ತಾ. PSI, PC, KAS, IAS ವರೆಗೂ ಈ ಮ್ಯಾಪಿಂಗ್ ಮೇಲೆ ಕ್ವಶನ್ಗಳನ್ನು ನಾವು ಕಾಣ್ತೀವಿ ಸ್ನೇಹಿತರೆ, ಇಂಪಾರ್ಟೆಂಟ್ ಗೊತ್ತಿರಲಿ. ನೋಡಿ, ಮೊದಲನೇದಾಗಿ ಅಫ್ಘಾನಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಪಾಕಿಸ್ತಾನ, ತುರ್ಕ್ಮೆನಿಸ್ತಾನ, ಅಜರ್ಬೈಜಾನ್, ಟರ್ಕಿ, ಇರಾಕ್ ದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಯಾವುದು? ಇರಾನ್. ಯಾವ್ಯಾವ ದೇಶಗಳೊಂದಿಗೆ? ಒಂದು ಇರಾಕ್, ಟರ್ಕಿ, ತುರ್ಕ್ಮೆನಿಸ್ತಾನ್, ಅಫ್ಘಾನಿಸ್ತಾನ್, ಪಾಕಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಯಾವುದು? ಇರಾನ್. ಇರಾನ್ನ ರಾಜಧಾನಿ ಯಾವುದು ಅಂತ ಕೇಳಿದಾಗ ತೆಹರಾನ್ ಅಂತೇಳಿ ಗೊತ್ತಿರಲಿ. ಇರಾನ್ನ ರಾಜಧಾನಿ ಯಾವುದು? ತೆಹರಾನ್. ಈ ಹಿಂದೆ ನೋಡಿದ್ವಿ ಸ್ನೇಹಿತರೆ, ಹಿಂದಿನ ಸ್ಲೈಡಲ್ಲಿ ನೋಡಿದ್ವಿ, ಇಸ್ಫಹಾನ್ ಪರಮಾಣು ಘಟಕ ಅಂತ ನೋಡಿದ್ವಿ. ಈ ಭಾಗದಲ್ಲಿ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. ಆ ಘಟಕದ ಮೇಲೆ ಅಮೇರಿಕ ದಾಳಿ ಮಾಡಿದ್ದು ದೃಢಪಟ್ಟಿದೆ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್, ಈ ಭಾಗದಲ್ಲಿ ಏನು ಹೊರ್ಮುಜ್ ಜಲಸಂಧಿ ಅಂತೇಳಿ ಕಂಡುಬರ್ತೈತಿ. ಹೊರ್ಮುಜ್ ಜಲಸಂಧಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ಈ ಹೊರ್ಮುಜ್ ಜಲಸಂಧಿ ಇರಾನ್ ಮತ್ತು ಒಮನ್ ದೇಶಗಳನ್ನು ಬೇರ್ಪಡಿಸ್ತೈತಿ. ಇರಾನ್ ಮತ್ತು ಒಮನ್ ದೇಶಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು ಅಂತ ಕೇಳಿದಾಗ ಹೊರ್ಮುಜ್ ಜಲಸಂಧಿ. ಯಾವ ಎರಡು ಜಲಭಾಗಗಳನ್ನು ಕನೆಕ್ಟ್ ಮಾಡ್ತದೆ ಕೇಳಿದಾಗ, ಒಂದು ಪರ್ಷಿಯನ್ ಗಲ್ಫ್, ಇನ್ನೊಂದು ಅರೇಬಿಯನ್ ಸಿ. ಒಂದು ಪರ್ಷಿಯನ್ ಗಲ್ಫ್, ಇನ್ನೊಂದು ಅರೇಬಿಯನ್ ಸಿಗಳನ್ನು ಕನೆಕ್ಟ್ ಮಾಡ್ತೈತಿ. ಯಾವುದು? ಒಂದು ಯಾವುದಪ್ಪ ಅಂತಂದಾಗ ಹೊರ್ಮುಜ್ ಜಲಸಂಧಿ. ಇದರ ಇಂಪಾರ್ಟೆಂಟ್ ಏನಪ್ಪ ಅಂತ ಕೇಳಿದಾಗ, ಈ ಜಲಸಂಧಿಯ ಮೂಲಕ ಪ್ರಪಂಚಕ್ಕೆ 20% ಪ್ರಪಂಚಕ್ಕೆ 20% ಆಯಿಲ್ ಅಥವಾ ಪೆಟ್ರೋಲಿಯಂ ಉತ್ಪನ್ನಗಳು ಪ್ರಪಂಚಕ್ಕೆ ರಫ್ತಾಗ್ತವೆ. ಯಾವ ಜಲಸಂಧಿಯ ಮೂಲಕ? ಹೊರ್ಮುಜ್ ಜಲಸಂಧಿಯ ಮೂಲಕ. ಈ ಹೊರ್ಮುಜ್ ಜಲಸಂಧಿಯನ್ನು ಇರಾನ್ ಇತ್ತೀಚೆಗೆ ಬಂದ್ ಮಾಡ್ತೀವಿ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದೆ. ಯಾಕಂತಂದ್ರೆ ಅಮೇರಿಕ ದಾಳಿಯನ್ನು ನಡೆಸಿದ್ದ ಕಾರಣಕ್ಕಾಗಿ. ಹಾಗಾಗಿ ಈ ಹೊರ್ಮುಜ್ ಜಲಸಂಧಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಪ್ರಪಂಚದ ಎಕನಾಮಿಯ ಮೇಲೆ ಪರಿಣಾಮ ಬೀಳಲಿದೆ. ಈ ಏನು ಹೊರ್ಮುಜ್ ಜಲಸಂಧಿ ಬಂದಾದರೆ ಪ್ರಪಂಚದ ಎಕನಾಮಿಯ ಮೇಲೆ ಪರಿಣಾಮ ಬೀರಲಿದೆ. ನೆಕ್ಸ್ಟ್, ಈ ಜಲಸಂಧಿ ಬಂದ್ ಆಗುವುದರ ಪರಿಣಾಮದಿಂದ ಭಾರತಕ್ಕೆ ಯಾವ ರೀತಿಯಾದ ಪರಿಣಾಮ ಉಂಟಾತಂತ ನೋಡ್ತಾ ಹೋದರೆ, ಈ ಮಧ್ಯ ಏಷ್ಯಾದಿಂದ ಭಾರತಕ್ಕೆ 40% ಏನಪ್ಪ ಅಂತಂದಾಗ ಏನು ಆಮದು ಮಾಡ್ಕೋತೀವಿ ಅಂತ ಕೇಳಿದಾಗ, ನ್ಯಾಚುರಲ್ ಗ್ಯಾಸ್ ಮತ್ತು ಪೆಟ್ರೋಲಿಯಂ ಉತ್ಪನ್ನವನ್ನು ನಮ್ಮ ದೇಶಕ್ಕೆ ಆಮದು ಮಾಡಿಕೊಳ್ಳುತ್ತೇವೆ. ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಬಂದ್ ಆಗುವುದರಿಂದ ಭಾರತದ ಎಕನಾಮಿ ಮೇಲೆ ಏನಪ್ಪ ಅಂತಂದ್ರೆ ಪರಿಣಾಮ ಬೀರಲಿದೆ. ನೆಕ್ಸ್ಟ್, ಈ ಮಧ್ಯ ಏಷ್ಯಾದ ಕಂಟ್ರಿಗಳಿಗೆ ನಮ್ಮ ದೇಶದ ಜನರು ಏನು ಕಂಪನಿಗಳಿಗೆ ಹೋಗುವ ಅತಿ ಹೆಚ್ಚು ಜನರು ಹೋಗಿದ್ದಾರೆ ಸ್ನೇಹಿತರೆ. ಅವರು ಯುದ್ಧ ನಡೆಯದ ಕಾರಣದಿಂದ ಭಾರತಕ್ಕೆ ಬಂದ್ರೆ ಅಲ್ಲಿ ಏನಾಗುತ್ತೆ ಅಂದಾಗ ನಮ್ಮ ದೇಶಕ್ಕೆ ಬರುವ ಆದಾಯ ಕಡಿಮೆ ಆಗಲಿದೆ ಸ್ನೇಹಿತರೆ. ಇನ್ನೊಂದೇನು, ನ್ಯಾಚುರಲ್ ಗ್ಯಾಸ್ ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳನ್ನು 40% ಮಧ್ಯ ಏಷ್ಯಾ ಕಂಟ್ರಿಗಳನ್ನು ನಾವು ಆಮದು ಮಾಡಿಕೊಳ್ತೀವಿ. ಯಾವ ಜಲಸಂಧಿಯ ಮೂಲಕ ಅಂತಂದಾಗ ಹೊರ್ಮುಜ್ ಜಲಸಂಧಿಯ ಮೂಲಕ. ಇದು ಬಂದಾಗೋದ್ರಿಂದ ಭಾರತದ ಮೇಲೆ ಪರಿಣಾಮ ಬೀಳಲಿದೆ, ಎಕನಾಮಿ ಮೇಲೆ ಪರಿಣಾಮ ಬೀರುತ್ತದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಇಸ್ರೇಲ್. ಇಸ್ರೇಲ್ ದೇಶದ ಯಾವ್ಯಾವ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಸ್ರೇಲ್ ದೇಶ ಯಾವ್ಯಾವ ಕಂಟ್ರಿಯೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅಂತ ನೋಡ್ತಾ ಹೋದಾಗ, ಒಂದು ಜೋರ್ಡಾನ್, ಒಂದು ಈಜಿಪ್ಟ್, ಸಿರಿಯಾ, ಲೆಬನಾನ್. ನೋಡಿ, ಪ್ರಮುಖ ನಾಲ್ಕು ದೇಶಗಳೊಂದಿಗೆ ಇಸ್ರೇಲ್ ಗಡಿಯನ್ನು ಹಂಚಿಕೊಂಡಿದೆ. ಒಂದು ಜೋರ್ಡಾನ್, ಸಿರಿಯಾ, ಲೆಬನಾನ್, ಒಂದು ಈಜಿಪ್ಟ್, ಒಂದು ವೆಸ್ಟ್ ಬ್ಯಾಂಕ್. ಒಂದು ಯಾವುದಪ್ಪ ಅಂತಂದಾಗ ವೆಸ್ಟ್ ಬ್ಯಾಂಕ್ ಅಂತ ಹೇಳ್ತೀವಿ ಸ್ನೇಹಿತರೆ. ಇತ್ತೀಚೆಗೆ ಅದನ್ನು ಪ್ಯಾಲೆಸ್ತೇನ್ ಮತ್ತು ಇಸ್ರೇಲ್ ಮಧ್ಯೆ ನಾವು ಏನು ಯುದ್ಧಗಳನ್ನು ನಾವು ಕಾಣ್ತೀವಿ. ಈ ಜೋರ್ಡಾನ್ ಮತ್ತು ಇಸ್ರೇಲ್ ಮಧ್ಯೆ ಕಂಡುಬರುವ ಸಿ ಯಾವುದಂತಂದಾಗ ಡೆಡ್ ಸಿ, ಮೃತ ಸಮುದ್ರ. ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ. ಇಸ್ರೇಲ್ ಮತ್ತು ಜೋರ್ಡಾನ್ ದೇಶದ ಮಧ್ಯೆ ಕಂಡುಬರುವ ಸಮುದ್ರ ಯಾವುದು ಅಂತ ಕೇಳಿದಾಗ ಡೆಡ್ ಸಿ ಅಂತೇಳಿ ಗೊತ್ತಿರಲಿ. ಡೆಡ್ ಸಿ ಅಂತೇಳಿ ಗೊತ್ತಿರಲಿ, ಇಂಪಾರ್ಟೆಂಟ್ ಸ್ನೇಹಿತರೆ ಇದು. ಯಾವ್ಯಾವ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅಂತ ಕೇಳಿದಾಗ ಇಸ್ರೇಲ್, ಒಂದು Egypt, Jordan, Syria, Lebanon. Israel ಯಾವುದರ ಮೇಲೆ ದಾಳಿಯನ್ನು ಯಾವ ದೇಶದೊಂದಿಗೆ ಯುದ್ಧವನ್ನು ಮಾಡ್ತಿದೆ ಇತ್ತೀಚೆಗೆ ಅಂತ ಕೇಳಿದಾಗ ಒಂದು ಅದು ಪ್ಯಾಲೆಸ್ತೇನ್. ಈ ಭಾಗದಲ್ಲಿ ಪ್ಯಾಲೆಸ್ತೇನ್ ಕಂಡುಬರ್ತೈತಿ. ನೆಕ್ಸ್ಟ್ ಈ ಭಾಗದಲ್ಲಿ ಪ್ಯಾಲೆಸ್ತೇನ್ ಕಂಡುಬರ್ತದೆ ಸ್ನೇಹಿತರೆ. ಏನು ದಾಳಿಯನ್ನು ಏನು ಯುದ್ಧಗಳನ್ನು ನಾವು ಕಾಣ್ತೀವಿ ಅಲ್ಲಿ ಇಸ್ರೇಲ್ ಮತ್ತು ಪ್ಯಾಲೆಸ್ತೇನದ ಮಧ್ಯೆ. ಯಾವುದಕ್ಕೋಸ್ಕರ ಅಂತಂದಾಗ ಈ ಜೆರೂಸಲಂ ನಮ್ಮ ಭಾಗ ಅಂತೇಳಿ ಪ್ಯಾಲೆಸ್ತೇನ್ದವ್ರು ಹೇಳ್ತಾರೆ. ಪ್ಯಾಲೆಸ್ತೇನ್ದವ್ರು ಸ್ವತಂತ್ರ ರಾಷ್ಟ್ರಗಳನ್ನು ಘೋಷಿಸ್ಕೋಬೇಕಂತೇಳಿ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಪ್ಯಾಲೆಸ್ತೇನ್ ಮತ್ತು ಇಸ್ರೇಲ್ ಮಧ್ಯೆ ಯುದ್ಧಗಳನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ಇದೆ ನೋಡಿ ಸ್ನೇಹಿತರೆ, ಯಾವುದಪ್ಪ ಅಂತಂದಾಗ ಹೊರ್ಮುಜ್ ಜಲಸಂಧಿ ಬಂದ್ ಮಾಡ್ತೀವಿ ಅಂತೇಳಿ ಏನು ಇರಾನ್ ಹೇಳಿಕೆಯನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ನೋಡಿ, ಮಿಸ್ ವರ್ಲ್ಡ್. ಇತ್ತೀಚೆಗೆ ಹೈದರಾಬಾದ್ನಲ್ಲಿ ನಡೆದ ಮಿಸ್ ವರ್ಲ್ಡ್ನಲ್ಲಿ ಚಾಂಪಿಯನ್ ಆದವರು ಯಾರು ಅಂತಂದಾಗ ಸುಚೇತಾ ಅಂತೇಳಿ. ಸುಚೇತಾ ಅವರು ಮಿಸ್ ವರ್ಲ್ಡ್ ಆಗಿ ಹೊರಹೊಮ್ಮಿದ್ದಾರೆ ಸ್ನೇಹಿತರೆ, ಗೊತ್ತಿರಬೇಕು, ಇಂಪಾರ್ಟೆಂಟ್. ಇವತ್ತಿನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ.